ರಾಜ್ಯ ರಾಜಕೀಯದಲ್ಲಿ ನಡೆದಂತಹ ಕ್ಷಿಪ್ರ ಬೆಳವಣಿಗೆಯೊಂದರಲ್ಲಿ ಗಣಿಧನಿ ಮಾಜಿ ಸಚಿವ gali janardhana reddy ಅವರು ಮರಳಿ ತಮ್ಮ ಮಾತೃಪಕ್ಷವಾದ BJP ಗೆ ಸೇರ್ತಾ ಇರೋದು ಖಾತ್ರಿಯಾಗಿದೆ. ಈ ಬಗ್ಗೆ BJP high command green signal ನೀಡಿದೆ. ಈ ಮೂಲಕ ಜಗದೀಶ್ ಶೆಟ್ಟರ್ ಬಳಿಕ ಮತ್ತೊಬ್ಬ BJP ಮುಖಂಡನ ಘರ್ ವಾಪಸಿಗೆ ವೇದಿಕೆ ಸಿದ್ಧವಾಗಿದೆ. ಅವರು BJP ಗೆ ಬೇಷರತ್ ಆಗಿ ಸೇರಲಿದ್ದಾರೆ ಅಂತ ಹೇಳಲಾಗಿದೆ. ಕೆಲ ದಿನಗಳ ಹಿಂದಷ್ಟೇ Janardhana Reddy ಅವರು BJP ಹೈಕಮಾಂಡ್ ನಾಯಕರಾಗಿರುವ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿದ್ರು. ಇನ್ನು ಅಮಿತ್ ಶಾ ಅವರ ಆಹ್ವಾನದ ಹಿನ್ನೆಲೆಯಲ್ಲಿ ದೆಹಲಿಗೆ ಬಂದಿದ್ದೇನೆ ಅಂತ janardhana Reddy ಅವರು ಹೇಳಿದ್ರು. ಆದ್ರೆ ಸ್ನೇಹಿತರೆ, ವಿಧಾನಸಭಾ ಚುನಾವಣೆಯಲ್ಲಿ janardhan reddy ಅವರಿಂದ BJP ಅಂತರವನ್ನ ಕಾಯ್ದುಕೊಂಡಿತ್ತು. ಈ ಹಿನ್ನೆಲೆ ತಮ್ಮದೇ ಪಕ್ಷವನ್ನ ಸ್ಥಾಪಿಸಿದ್ದಂತಹ Janardhana Reddy ಉತ್ತರ ಕರ್ನಾಟಕ ಭಾಗದಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ರು. ಕೆಆರ್ಪಿಪಿ ಅಭ್ಯರ್ಥಿಗಳ ಸ್ಪರ್ಧೆ BJP ಯ ಮತಗಳ ವಿಭಜನೆಗೆ ಕಾರಣವಾಗಿತ್ತು ಎಂಬ ವಿಶ್ಲೇಷಣೆ ಫಲಿತಾಂಶದ ಬಳಿಕ ಕೇಳಿಬಂದಿದ್ವು. ಈ ಹಿನ್ನೆಲೆಯಲ್ಲಿ ಅಲರ್ಟ್ ಆಗಿರುವ BJP ಮತ್ತೆ Janardhana Reddy ಜೊತೆಗೆ ಮಾತುಕತೆಯನ್ನು ನಡೆಸಿದೆ. ಇನ್ನು Janardhana Reddy ತಮ್ಮ ಪಕ್ಷವನ್ನ BJP ಜೊತೆಗೆ ವಿಲೀನ ಮಾಡ್ತಾರೆ ಎಂಬ ಮಾತುಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಯಾಕೆ ನಿರ್ಧಾರ ಮಾಡಿದ್ದಾರೆ ಅಂದ್ರೆ, Janardhana Reddy ಮತ್ತೆ BJP ಗೆ ಯಾಕೆ ಬರಲು ಇಷ್ಟಪಟ್ಟಿದ್ದಾರೆ ಅಥವಾ ಒಂದು ರೀತಿಯಲ್ಲಿ ಇಂಟ್ರೆಸ್ಟ್ ಅನ್ನು ತೋರಿಸಿದ್ದಾರೆ ಅಂತ ನೋಡೋದಾದ್ರೆ, ಮಾಜಿ ಸಚಿವ ಬಿ Sriramulu ಮತ್ತು janardhan reddy ಇಬ್ರು ಕೂಡ ತುಂಬಾ ಬೆಸ್ಟ್ ಫ್ರೆಂಡ್ಸ್. ಈ ವಿಷಯ ಎಲ್ಲರಿಗೂ ಕೂಡ ಗೊತ್ತಿದೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಂತಹ Sriramulu ಅವರಿಗೆ BJP ಲೋಕಸಮರಕ್ಕೆ ಬಳ್ಳಾರಿಯಿಂದ ಟಿಕೆಟ್ ನೀಡಿದೆ. ಈ ಹಿನ್ನೆಲೆಯಲ್ಲಿ ಗೆಳೆಯ Sriramulu ಅವರನ್ನ ಗೆಲ್ಲಿಸಬೇಕು ಅಂತ janardhan reddy ಮುಂದಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಇದೇ ವರ್ಷ ಫೆಬ್ರವರಿಯಲ್ಲಿ ನಡೆದಂತಹ ರಾಜ್ಯಸಭಾ ಚುನಾವಣೆ ವೇಳೆ Janardhana Reddy Congress ಗೆ ಬೆಂಬಲವನ್ನು ಸೂಚಿಸಿದ್ರು. ಕಳೆದ ವರ್ಷ ಎಲೆಕ್ಷನ್ ರಿಸಲ್ಟ್ ಬರ್ತಾ ಇದ್ದಂತೆ Congress ಗೆ ಬೆಂಬಲ ನೀಡೋದಾಗಿ Janardhana Reddy ಘೋಷಣೆಯನ್ನ ಮಾಡಿದ್ರು. ಆನಂತರ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಮತ್ತೆ BJP ಗೆ ಹತ್ತಿರವಾಗ್ತಾ ಇದ್ದಾರೆ.